ಯೋಜನೆಗಳು ತಲುಪಬೇಕು ಅಂತ ಹೇಳಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಯಾತಕ್ಕೋಸ್ಕರ ನರೇಂದ್ರ ಮೋದಿಜಿಯವರು ಇಷ್ಟೆಲ್ಲ ಜನಪರ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರ ಒಂದು ಕನಸಿದೆ. ಅವರ ಕನಸೇನಪ್ಪ ಅಂತ ಹೇಳಿದ್ರೆ, 2047ನೇ ಇಸ್ವಿಗೆ, ನಾವೀಗ 2024ರಲ್ಲಿದ್ದೇವೆ, 2047ನೇ ಇಸ್ವಿಗೆ ಅಂದ್ರೆ ಸ್ವಾತಂತ್ರ್ಯ ಬಂದು ನಮಗೆ 100 ವರ್ಷಗಳ ಸಂಭ್ರಮಾಚರಣೆ ಸಂದರ್ಭದಲ್ಲಿ 2047ನೇ ಇಸ್ವಿಗೆ ಭಾರತ, ನಮ್ಮ ದೇಶ ಸಂಪೂರ್ಣವಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ದೇಶ ಆಗಬೇಕು ಅಂತ ಹೇಳಿ ಮೋದಿಜಿಯವರ ಕನಸು. ಅಭಿವೃದ್ಧಿ ಅಂತ ಹೇಳಿದ್ರೇನು? ನಾವು ನೀವೆಲ್ಲ ಏನ್ ಅನ್ಕೊಳ್ತೀವಿ ಅಂತ ಹೇಳಿದ್ರೆ, ನಮ್ಮ ದೇಶದಲ್ಲಿ ಅಥವಾ ನಮ್ಮ ರಾಜ್ಯದಲ್ಲಿ ಯಾರೊಬ್ಬ ಶ್ರೀಮಂತ ಇರ್ತಾನೆ, ಅವನು ಅಭಿವೃದ್ಧಿ ಆಗ್ಬಿಟ್ರೆ ದೇಶ ಅಭಿವೃದ್ಧಿ ಆಗ್ತದೆ ಅಂತ ಹೇಳಿ ಕೆಲವರು ಅನ್ಕೊಂತಾರೆ. ಅಥವಾ ನಮ್ಮ ನಗರದಲ್ಲಿ ಇರ್ತಕ್ಕಂಥವ್ರು ಅವ್ರು ಶ್ರೀಮಂತರಾದ್ರೆ ಅಭಿವೃದ್ಧಿ ಆಗ್ತದೆ ಅಂತ, ಅದೆಲ್ಲ ಪ್ರಶ್ನೆ. ನಮ್ಮ ದೇಶ ಅಭಿವೃದ್ಧಿ ಆಗಿ ಹೊಂದಬೇಕು ಅಂತ ಹೇಳಿದ್ರೆ, ದೇಶದ ಅಭಿವೃದ್ಧಿಯ ಒಂದು ಯಾತ್ರೆಯಲ್ಲಿ ಭಾರತ ದೇಶ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿದ್ರೆ, ಇವತ್ತು ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತ ಅವನು ಕೂಡ ಅಭಿವೃದ್ಧಿ ಹೊಂದಬೇಕು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.